ಗಾಯ್ಸ್, ವರ್ಷದ ಮೊದಲ ಮಳೆ ಹಾಗೆ ಸಂಜೆ ಸ್ಟಾರ್ಟ್ ಆಗಿದೆ ನೋಡಿ. ಅದು ಕರೆಂಟ್ ಹೊಂಟಾಗಿದೆ, ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ನಿಮಗೆ. ಕೆಲ್ಸಕ್ಕೆ ಹೋಗೋದು ಏನು ಮಾಡ್ತಿದ್ಯಾ?
ಕರೆಂಟ ಇಲ್ಲ, ಯಾವ ಕೆಲ್ಸಕ್ಕೆ ಹೋಗಲ್ಲ.
ಸರಿ ಬಾ, ಕೆಲಸ ಕೊಡ್ತೀನಿ, ಇದು ಮಾಡು ಬಾ.
ಹ್ಞೂ,
ಸಾಕಲ್ವಾ?
ಸಾಕು ಸಾಕು, ಸೀದೋಗ್ಬಿಡು ಚೆನ್ನಾಗಿರೋದು.
ಸೊ ಫೈನಲಾಗಿ ಮದುವೆ ಮನೆ ಶೈಲಿಯಲ್ಲಿ ಹಸಿರು ಕಾಳು ಮತ್ತು ಬೀನ್ಸ್ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಇವತ್ತೇನು ಮಾಡ್ತಾಯಿದೀಯಾ?
ಇವತ್ತು ನಾನು ಮದುವೆ ಮನೆ ಸ್ಟೈಲಲ್ಲಿ ಹಸಿರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸೊ
ಹಸ್ರು ಕಾಳು ಪಲ್ಯನ, ಬೀನಿಸ್ ಪಲ್ಯನ?
ಅದೆರಡು ಒಂದೇ. ಹಸಿರು ಕಾಳು ಮತ್ತು ಬೀನ್ಸು ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ತೋರಿಸ್ಕೊಡ್ತೀನಿ. ಸೊ ಹಾಗೆ ನಮ್ಮೂರಲ್ಲಿ ರಾತ್ರಿಯಿಂದ ಮಳೆ. ಸೊ ರಾತ್ರಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಕತ್ಲು ಕಾಣಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಈಗ ಮೋಡ. ಸೊ ಅಕಸ್ಮಾತ್ ಮಳೆ ಯಾರು ಬಂದರೆ ತೋರಿಸ್ಕೊಡ್ತೀನಿ. ವರ್ಷದ ಮೊದಲ ಮಳೆ ನಿನ್ನೆನೇ ಆಯಿತು. ಇವಾಗ ನಮ್ಮ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದಾರೆ. ನಂಗೆ ಉಪ್ಪಿಟ್ಟು ನೋಡ್ರೆ ತೇಗ ಬರ್ತೈತಿ ಇವಾಗಲೇ, ಹೊಟ್ಟೆ ತುಂಬ ಹೋಗೈತೆ. ಅದೇ ಬಿರಿಯಾನಿ ಅದೇ ಬಿರಿಯಾನಿ ಯಾರು ಕೊಟ್ಟಿದ್ರೆ ಚೆನ್ನಾಗಿ ಬಾರಿಸಿರುವೆ.
ತುಂಬ ಆಯ್ತು ಒಟ್ಟು. ಹ್ಞೂ,
ಉಪ್ಪಿಟ್ಟಲ್ವ, ಸೊ ಅದಕ್ಕೋಸ್ಕರ ಹಾಗೆ ಇದೆ. ಇವಾಗ ಇನ್ನೇನಿಲ್ಲ. ಸೊ ತಿಂಡಿ ಕೂಡ ರೆಡಿಯಾಗಿದೆ, ತಿನ್ನಬೇಕು. ತಿಂದ್ಬಿಟ್ಟು ಇನ್ನು ಮುಂದಿನ ಕೆಲಸ ನೋಡಬೇಕು. ನಮ್ಮ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಒಂದಷ್ಟು ವೀಡಿಯೋಗಳು ಮಾಡಿದ್ದೀನಿ, ಅದನ್ನ ಫಸ್ಟ್ ಆ್ಯಡ್ ಮಾಡ್ತೀನಿ. ಹಾಗೆಯೇ ಮಳೆ ಬಂದಿದ್ದು ಒಂದು ಸ್ವಲ್ಪ ಲೈಟಾಗಿ ತಗೊಂಡಿದ್ದೀನಿ ಕ್ಲಿಪ್ಪಿಂಗು, ಅದು ಆ್ಯಡ್ ಮಾಡ್ತೀನಿ ನೋಡಿ. ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೈನಾಗೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮರೆತು ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ, ರಮ್ಯಾ ಲೈಫ್ ಸ್ಟೈಲ್ ವ್ಲಾಗರ್ ಅಂತ. ಸೊ ಬನ್ನಿ ವ್ಲಾಗ್ನ
ಶುರು ಮಾಡೋಣ.
ಗಾಯ್ಸ್. ವರ್ಷದ ಮೊದಲ ಮಳೆ ಸಂಜೆ ಸ್ಟಾರ್ಟ್ ಆಗಿದೆ ನೋಡಿ. ಅದು ಕರೆಂಟ್ ಹೊಂಟಾಗಿದೆ, ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ನಿಮಗೆ. ಸೊ ಕರೆಂಟ್ ಬಂದಮೇಲೆ ತೋರಿಸ್ಕೊಡ್ತೀನಿ ಯಾವ ಥರ ಬರ್ತಿದೆ ಅಂತ. ಮಳೆಗೋದಕ್ಕೂ ಮಣ್ಣು ವಾಸನೆ ಗಮ್ಮಂತಿದೆ. ಸೊ ನೋಡ್ಬೋದು ರಂಗೋಲಿ ಯಾವ ರೀತಿ ಬಿಟ್ಟಿದ್ದಾರೆ ಅಂತ. ಚಿಕ್ಕದಾಗಿ ಚೆನ್ನಾಗಿ ಬಿಟ್ಟಿದ್ದಾರೆ ನಮ್ಮ ರಂಗೋಲಿನ. ನಮ್ಮ ಗಾಡಿ ಇಲ್ಲಿದೆ. ಸೊ ಎರಡು ದಿನ ಆಯಿತು ಓಡಿಸಿ, ಓಡಿಸ್ಬೇಕು ಇವತ್ತು ನೀಟಾಗೆಲ್ಲ ಒರೆಸಿ ಮಾಡಬೇಕು. ಸೊ ಇಲ್ಲಿ ನಾನು ಇವಾಗ ಬೀನ್ಸ್ ಕಟ್ ಮಾಡಬೇಕು. ನಮ್ಮ ಅರ್ಧಂಬರ್ಧ ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ. ಟೊಮೊಟೊ ರಸಕ್ಕೆ ಟೊಮೊಟೊ ರೆಡಿ ಆಗಿದೆ. ಹಾಯ್ ಅಮ್ಮ, ಇವಾಗ ಜೋಶ್ ಬಂತ ನಮ್ಮ ಅಮ್ಮಂಗೆ.
ಹಾಯ್.
ಇದು ಮೂರನೇ ಟೇಕು ಗಾಯ್ಸ್.
ಮತ್ತಿಲ್ಲ, ಮತ್ತೆ ಗಳೊಳಕ್ಕೂ ಸುಮ್ಮನೆ ಬೇಜಾರು ಮಾಡಿಸ್ತೀಯ ನೀನು.
ನಾನು ಬೇಜಾರು ಮಾಡಿಸ್ತೀನಿ ನಿನಗೆ?
ಮತ್ತಿನ್ನೇನು ಮತ್ತೆ?
ನೋಡಿದೆ ಇಂಥ ಮಾತು ಮಗಳಿಗೆ, ಈ ಥರ ಮಾತು, ಅಯ್ಯಯ್ಯೋ ತಡ್ಕೊಳಕ್ಕಾಗಲ್ಲ. ಇಲ್ಲಿ ನೋಡ್ಬೋದು ಗಾಯ್ಸ್ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ ಟೊಮೊಟೊ ರಸಮು. ಅದಕ್ಕೆ ಇವಾಗ ಮೆಣಸು ಜೀರಿಗೆ ನುರುಪುಡಿ ಇವಾಗ ಆ್ಯಡ್ ಮಾಡ್ತಾರೆ. ಜ್ವರ ಬಂದಾಗಂತೂ ತಿಂತೀರ ತಿಂತಾನೆ ಇರಬೇಕು ಅನಿಸುತ್ತೆ. ಸೊ ಟಿಫನ್ ಏನು ಮಾಡಿದ್ಯಮ್ಮ?
ಉಪ್ಪಿಟ್ಟು
ಉಪ್ಪಿಟ್ಟು. ನಮ್ಗೆ ಆಗ್ತದೆ ಕಾಂಕ್ರೀಟ್.
ಆಗದೆ ಇರೋದು.
ಅಲ್ಲೆಲ್ಲ ನೋಡ್ಬೋದು ಸಾಮಾನುಗಳು ರೆಡಿಯಾಗಿದೆ. ಎಂತಕ್ಕಮ್ಮ ಎಲ್ಲ ಸಾಮಾನು ರೆಡಿಯಾಗಿರೋದು?
ನೀನು ಅದೇನೋ ಮಾಡ್ತೀನಿ ಅಂದಲ್ಲ, ಮಾಡ್ಕೊ.
ಹ್ಞೂ
ನನಗೆ ಅದೇನು ಮಾಡ್ತೀಯ ನನಗೆ ಗೊತ್ತಿಲ್ಲ ಅದೆಲ್ಲ.
ಮನ್ಯಾಗ ರೆಡಿಯಾಗಿರಬೇಕು.
ಮಧ್ಯಾಹ್ನಕ್ಕೆ ಹೋಗಿ ಕೆಲಸದಿಂದ ಬರೋಗಂಟ ರೆಡಿಯಾಗಿರ್ಬೇಕಷ್ಟೆ.
ಹ್ಞೂ ನಮ್ಮಮ್ಮ ಸಾಂಬಾರೊಂದು ಮಾಡೋರೆ, ಅನ್ನ ಮಾಡಿಬಿಟ್ಟು ಈಗ ಪಲ್ಯ ಮಾಡಬೇಕು. ಇಲ್ಲಿ ನೋಡ್ಬೋದು ಉಪ್ಪಿಟ್ಟು ಮಾಡಿದ್ದಾರೆ, ಪ್ಲೈನ್ ಉಪ್ಪಿಟ್ಟಿದು, ತರಕಾರಿನ ಹಾಕಿಲ್ಲ. ಇವಾಗ ಇದನ್ನು ತಿಂದುಬಿಟ್ಟು ಮುಂದಿನ ಕೆಲಸ ನೋಡಬೇಕು. ಇವಾಗ ನಾನು ರೆಡಿಯಾಗಿ ಹೋಗ್ತೀನಿ. ನೀನು
ಇನ್ನೇನು ರೆಡಿ ಆಗೋದು ಬಿಡು ಜಾಗನ.
ಅದೇ ತಕ್ಕ ರುಬ್ಬಿಡ್ತೀನಿ, ಅದು ಚಿಕ್ಕ ಜೋರು ಎತ್ಕೊ. ಇವಾಗ ಏನಕ್ಕೆ ರುಬ್ತಿರೋದು ಅಂದರೆ ಗೈಸ್, ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ ಮದುವೆ ಮನೆ ಶೈಲಿಯಲ್ಲಿ. ಒಂದೆರಡೂವರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಖಾರಕ್ಕೆ ತಕ್ಕಂತೆ, ಹಾಗೆ ಸ್ವಲ್ಪ ಕಾಯಿ ಚೂರು, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ, ಅಳಸೋಗುತ್ತೆ ಬಿಸಿಲೈಟ್. ಇವಾಗ ಇವಾಗ ಮೋಡಾಗಿರೋದ್ರಿಂದ ಸ್ವಲ್ಪ ಕಾಯಿ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಇವಾಗ ಒಂದೆರಡು ಲವಂಗ, ಹಾಗೆ ಸ್ವಲ್ಪ ಚಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಸ್ವಲ್ಪ ನೀರು ಹಾಕ್ಕೊಂಡು ತರ್ತರ ರುಬ್ಕೊಂಬರೋಣ. ಬೇಕು ಅಂದ್ರೆ ಅರಿಶಿನ ಹಾಕೋಬೋದು, ಆಪ್ಷನಲ್ಲು. ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಟಿಕೆ ಆಗೋಷ್ಟು, ಜಾಸ್ತಿ ಬೇಡ, ಖಾರ ಅದೇ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಕರೆಂಟ್ ಅಂತ ಐತೆ ಅಂತ ಗೈಸ್, ಅಷ್ಟೇನೇನಿಲ್ಲ. ರಾತ್ರಿಯಿಂದ ಮಳೆ ಇಲ್ಲಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕಮ್ಮ, ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ತರ್ತರ ಹಾಕೋಬೇಕಷ್ಟೇ ಸ್ವಲ್ಪ. ಇವಾಗ ಇದನ್ನ ರುಬ್ಕೊಂಬರೋಣ.
ಸಾಕಾ?
ಒಂಚೂರು ರುಬ್ಬಿಡು.
ಹಾಂ,
ನೋಡಿ ಗೈಸ್, ಫೈನಲಾಗಿ ರುಬ್ಬಿದಾಗಿದೆ. ಇವಾಗ ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಸಿರು ಕಾಳು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇದು ಸ್ವಲ್ಪ ಹುರ್ಕೋಬೇಕು ಲೈಟಾಗಿ ಲೋ ಫ್ಲೇಮಲ್ಲೇ, ಬಣ್ಣ ಚೇಂಜ್ ಆಗುತ್ತೆ. ಕೆಲ್ಸಕ್ಕೆ ಹೋಗೋದು ಏನು ಮಾಡ್ತಿದ್ಯಾ?
ಕರೆಂಟ ಇಲ್ಲ, ಯಾವ ಕೆಲ್ಸಕ್ಕೆ ಹೋಗಲ್ಲ.
ಸರಿ ಬಾ, ಕೆಲಸ ಕೊಡ್ತೀನಿ, ಇದು ಮಾಡು ಬಾ. ಸಾಕಲ್ವಾ?
ಸಾಕು ಸಾಕು, ಸೀದೋಗ್ಬಿಡು, ಚೆನ್ನಾಗಿರುತ್ತೆ.
ನೋಡಿ ಗೈಸ್, ಹಸಿರು ಕಲರ್ ಇದ್ದಿದ್ದು ಯಾವ ಕಲರ್ ಆಗಿದೆ ಅಂತ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದೊಂದು ಅರ್ಧ ಗಂಟೆ ನೀರಲ್ಲಿ ನೆನೆಸ್ಬೇಕು. ನೆನೆಸ್ಬಿಟ್ಟು ಮೂರು ವಿಜಿಲ್ ಕೂಗಿಸ್ಕೊಂಡ್ರೆ ರೆಡಿ. ಗಾಯ್ಸ್, ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಕ್ಯಾರೆಟ್ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಬೀನ್ಸ್. ಇದನ್ನು ಅಮ್ಮ ಮಾಡ್ತಾ ಇರೋದು, ನಾನು ಹೇಳ್ಕೊಡ್ತಾವೆ, ಅಮ್ಮ ಮಾಡ್ತಾವ್ರೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಡ್ರಾಪ್ ಆಗೋಷ್ಟು ಎಣ್ಣೆ, ಸ್ಮೂತಾಗಿ ಬೇಯಲಿ ಅಂತ ಅಷ್ಟೇ. ಇದನ್ನಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ. ಕಾಳು ಸಪ್ರೇಟಾಗಿ ಬೇಯಿಸ್ಕೊತೀನಿ, ಇದು ಸಪ್ರೇಟ್ ಅದೇ ಸಪ್ರೇಟ್ ಬೇಯಿಸ್ಕೊತೀನಿ. ಬೇಕು ಅಂದರೆ ಒಟ್ಟಿಗೆ ಹಾಕೋಬೋದು, ಇಲ್ಲ ಸಬ್ ಸಪ್ರೇಟಾಗಿ ಬೇಯಿಸ್ಕೋಬೋದು. ಇವಾಗ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ. ಗಾಯ್ಸ್, ಬೆಳಗ್ಗೆ ತಾನೇ ಮೋಡ ಆಯಿತು ನೋಡಿ, ಎಷ್ಟು ಬಿಸಿಲು ಇವಾಗ ರವ ರವ ಅಂತೈತೆ. ಸೊ ಮೂರು ವಿಜಿಲ್ ಆಗಿದೆ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಹಿಂಗಂದರೆ ಪೀಸ್ ಪೀಸ್ ಆಗ್ತದೆ, ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇವಾಗ ನಾವೇನು ಬೇಯಿಸ್ಕೊಂಡಿದ್ವಿ ಬೀನ್ಸ್ ಕ್ಯಾರೆಟ್, ಇವಾಗ ಅದನ್ನ ಬಸ್ಕೋಬೇಕು ತೂತು ಪಾತ್ರೆಯಲ್ಲಿ.
ಸೊ ಇವಾಗ ಬೀನ್ಸು ಕ್ಯಾರೆಟು ಸಪ್ರೇಟು, ಹಾಗೆ ಉಪ್ಪು ನೀರು ಸಪ್ರೇಟು. ಇದು ನೀರು ಚೆನ್ನಾಗಿ ಸೋಸ್ಕೋಬೇಕು. ಇವಾಗ ಹಸ್ರು ಕಾಳು ಒಂದು ಅರ್ಧ ಗಂಟೆ ಆಗಿದೆ ನೆಂದು. ಇವಾಗ ಇದನ್ನ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಉಪ್ಪು ನೀರು ಇದೆಯಲ್ಲ ಅದನ್ನೇ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ ಇದನ್ನವೇ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಹಾಗೆ ಇವಾಗ ಕಾಳು ಕೂಗೋಕೆ ಇಟ್ಟಿದ್ದೀನಿ. ಟೈಮ್ ಬಂದು ಹನ್ನೊಂದು ನಲ್ವತ್ತಾಗ್ತಿದೆ ಇನ್ನೇನು. ಫೈನಲ್ ಆಗಿ ಹಸಿರು ಕಾಳು ಕೂಗಿಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನ ತರಕಾರಿ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರನ್ನ ಚೆಲ್ಲಕ್ಕೆ ಹೋಗ್ಬಿಡಿ, ಅದ್ರಲ್ಲಿ ಬಸ್ಸಾರು ಮಾಡ್ಕೊತೀನಿ, ಸೂಪರಾಗಿರುತ್ತೆ. ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ನೆಕ್ಸ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೆರಡು ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಲ್ಲೇ. ಒಂದೇ ಒಂದು ರಂಬೆ ಆಗೋಷ್ಟು ಕರಿಬೇವಿನ ಸೊಪ್ಪು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಕಡಲೆಬೇಳೆ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ರುಬ್ಕೊಂಡಿದ್ದೆಲ್ಲ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು, ಅದ್ರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬೀನ್ಸ್ ಮತ್ತು ಕ್ಯಾರೆಟು ಹಸಿರು ಕಾಳೆಲ್ಲ ಬೈಸ್ಕೊಂಡು ಬಸ್ಕೊಂಡಿದ್ದೀವಲ್ಲ ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ. ಸೊ ಫೈನಲಾಗಿ ಮದುವೆ ಮನೆ ಶೈಲಿಯಲ್ಲಿ ಹಸಿರು ಕಾಳು ಮತ್ತು ಬೀನ್ಸು ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ಇವಾಗ. ಫೈನಲಾಗಿ ಊಟ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬೀನ್ಸ್ ಪಲ್ಯ, ಟೊಮೊಟೊ ರಸಮ್ ಸೂಪರ್. ನೀವು ಟ್ರೈ ಮಾಡಿ. Thanks for watching.